ದೇವಾನಾಂಚ ಋಷೀಣಾಂಚ ಗುರುಂ ಕಾಂಚನ ಸನ್ನಿಭಂ ಬುದ್ಧಿಭೂತಂ ತ್ರಿಲೋಕೇಶಂ ತನ್ನಮಾಮಿ ಬೃಹಸ್ಪತಿಂ, ತನ್ನಮಾಮಿ ಬೃಹಸ್ಪತಿಂ. ಶ್ರೀ ಗುರುಭ್ಯೋ ನಮಃ. ನಮಸ್ಕಾರ ವೀಕ್ಷಕರೇ, ವಾರಭವಿಷ್ಯ ಕಾರ್ಯಕ್ರಮಕ್ಕೆ ಮೀನರಾಶಿಯವರಿಗೆ ಸ್ವಾಗತ. ಮೀನರಾಶಿಯ ವ್ಯಾಪಾರಸ್ಥರಿಗೆ, ಉದ್ಯಮಿಗಳಿಗೆ ಈ ವಾರ ಹೆಚ್ಚಿನ ಲಾಭ ಇದೆ. ಧನಲಾಭದ ಜೊತೆಗೆ ಧನ ನಷ್ಟ ಕೂಡ ನಿಮಗೆ ನಿಮ್ಮ ಪಾಲಿಗೆ ಇರುತ್ತೆ. ಹೀಗಾಗಿ ಹಣದ ವ್ಯವಹಾರ ಮಾಡುವಾಗ ಜಾಗ್ರತೆಯಿಂದ ಇರಿ. ಆರಕ್ಕೆ ಏರಲಿಲ್ಲ, ಮೂರಕ್ಕೆ ಇಳಿಲಿಲ್ಲ ಎಂಬ ಪರಿಸ್ಥಿತಿ ನಿಮ್ಮದಾಗತ್ತೆ. ಬಂಧುಗಳು ಅನಿಸ್ಕೊಂಡವರಿಂದ ಟೀಕೆ ಟಿಪ್ಪಣಿಯನ್ನು, ವ್ಯಂಗ್ಯದ ಮಾತುಗಳನ್ನು ಕೇಳಬೇಕಾಗುತ್ತೆ. ಕೆಲವೊಮ್ಮೆ ಏನು ಮಾಡಬೇಕು, ಯಾವ ಕೆಲಸ ಮಾಡೋದು ಎಂಬ ಗೊಂದಲದಲ್ಲಿರ್ತೀರಿ. ಹೀಗಾಗಿ ಸದಾಕಾಲ ನಿಮ್ಮ ಆಸಕ್ತಿಯ ವಿಷಯಗಳಲ್ಲಿ ತೊಡಗಿಸ್ಕೊಳ್ಳಿ. ಆಧ್ಯಾತ್ಮಿಕ ವಿಚಾರಗಳಲ್ಲಿ ಈ ವಾರ ಆಸಕ್ತಿ ಹೆಚ್ಚಾಗುತ್ತೆ. ಕೌಟುಂಬಿಕವಾಗಿ ಒಂದಿಷ್ಟು ಅಭಿವೃದ್ಧಿ ಆಗಲಿದೆ. ಸಮಸ್ಯೆಗಳ ಪರಿಹಾರಕ್ಕಾಗಿ ತಿಲದಾನವನ್ನು ಮಾಡಿ, ಶ್ರೀರಾಮನಾಮವನ್ನು ಜಪಿಸಿ ಶುಭವಾಗಲಿ.